ಹುಡುಗಿಯಾದ್ರೆ ನಾನು ಮುಟ್ಟ ಶ್ರೀಮಂತೆ ಬುಡ ಶ್ರೀಮಂತೆ ನಾ ಮುಟ್ಟ ಸಲ ಸಣ್ಣ ಹುಡುಗಿಯ ತಾಯಿನ ತಂದೆ ಹುಡುಗಿಯ ಮಲ್ತಾಯಿ ಗಿಡಕ ಹೊಡಿತಾವಳೆ ಗಿಡಕ ಹೊಡಿತಾವಳೆ ಚೋಳಕ್ ಬಂದ್ರೆ ನನ್ನ ತಮ್ಮಂದ್ಗೆ ಉಳ್ಸೋ ಎಲ್ಲ ಮುಟ್ಟ ಉಳ್ಕೊಂಡ್ರೆ ಎಲ್ಲ ಹೊಡಿತಾವಳೆ ನೋಡಿ ನೋಡಿ ಕತ್ತು ಉಸಿರಾಡಕ್ ಆಯ್ತಲ್ಲ ಉಸಿರಾಟಕ್ ಆಯ್ತಲ್ಲ ಉಸಿರಾಡಕ್ ಆಯ್ತಲ್ಲ ಮುಟ್ಟಲ್ಲ ಅವಳು ಸೈಲ ಸೈಲ ಬಜ ಸೈಲ ಸತ್ರ ಸೈತಿ ಬಿಡ ಸೈಲ ಸೈಲ್ ಬಿಡ ಈಗೊಳಿಗೆ ಸಾಕುಳ ಈಗ ಆಯ್ತೋ ಅವ್ರು ಈ ಬೇಕಿದೆ ಅವ್ರಿಗೆ ಬೇಕಿದ್ರೆ ಆಯ್ತಾ ಈಗ ಬುಡ ಬುಡ ಆಯ್ತು ಬಿಡು ಬೇಡ ಬಿಡೋ ಮಾಡ್ಕೊಗಾಯ್ತು ಜಮೀನ ಮಾಡ್ಕೋ ಜಮೀನ್ ಮಾಡ್ಕೋ ಬುಡ ಆಯ್ತು ಬಿಡೋ ಬುಡವ ಆಯ್ತು ಎತ್ತಿ ಬಿಡಿದ ಅವ್ಳು ಎರ್ತಾರು ಬುಡ ಆಯ್ತು ಬುಡೋ ಬುಡುವ ಆಯ್ತು ಬುಡೋ ಬುಡ ಆಯ್ತು ಬುಡ ಆಯ್ತು ನೀವು ಗಂಡ್ತು ನೀವ್ ಬುಡ ಬಹುದಕ್ಕೆ ಹೇಳೋಕೆ

वाले बाळ कडसी बरेदन ऐय बाय सगळं नडे धोक्यापा हो बर बरं बरं रोज बरं तो रोज नोड हुड ह्या तुळ तोळे बोलता नोडे यावतरा तुळतोळे जवळ तुणके ए जे या तुळतराव મને મને બંધી દેના નાનો નોડી કે ને એમ અપુ તો બંધી દેના નાનો નિમ અપુ તો